So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇವೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮ್ಗೆ ಗೊತ್ತೈತಿ, ತಮ್ಮನೇಲೆ ನೋಡೇ ಇರ್ತೀರಿ, ನಾ ಏನು ಜಾಸ್ತಿ ಹೇಳಂಗಿಲ್ಲ. ಸೊ ಫ್ರೆಂಡ್ಸ್, ನೀವೇನಾರ ನೀವು ಗೂಗಲ್ ಫೋಟೋಸ್ದಾಗ google photos ಅನ್ನೋ ಒಂದು ಅಪ್ಲಿಕೇಶನ್ನ ನೀವು ಕೇಳೇ ಇರ್ತೀರಿ. ಆ ಒಂದು ಅಪ್ಲಿಕೇಶನ್ದಾಗ ನೀವು ನಿಮ್ಮ ಒಂದು ಫೋಟೋಗಳನ್ನ ಆ್ಯಡ್ ಮಾಡಿರ್ತೀರಿ, ಅಂದ್ರೆ ಅಪ್ಲೋಡ್ ಮಾಡಿರ್ತೀರಿ. ಗೂಗಲ್ದಾಗ ಫೋಟೋಗಳನ್ನ ಅಪ್ಲೋಡ್ ಮಾಡಿದ್ರಿಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಾ ಹೇಳುವಂಥ ಒಂದು ಈ ಒಂದು ಸೆಟ್ಟಿಂಗ್ಸ್ನ ನೀವು ಮಾಡ್ಕೋಬೇಕು, ಅಂದ್ರೆ ನೋಡ್ಕೋಬೇಕು, ಅಲರ್ಟಾಗಿ ನೋಡಿರಿ. ಅಂದ್ರೆ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನ್ಯಾಗ ಯಾರಾದರೂ ನಿಮ್ಮ ಒಂದು ಫೋನ್ನ ಕೇಳ್ತಿರ್ತಾರೆ ಅವಾಗ ಅವಾಗ, ನೀವು ಕೊಟ್ಟಿರ್ತೀರಿ, ಏನೋ ಒಂದು ಬೇರೆ ಕೆಲಸ ಇರ್ಬೋದು ಅಂತೇಳಿ ಕೊಟ್ಟಿರ್ತೀರಿ. ಕೆಲವೊಂದಿಷ್ಟು ಜನ ನೆಗ್ಲೆಕ್ಟ್ ಮಾಡಿ ಕೊಟ್ಟಿರ್ತೀರಿ, ಏನೋ ಇರ್ಬೋದು ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಈ ಒಂದು ಸೆಟ್ಟಿಂಗ್ಸ್ನ ನೀವು ನೋಡ್ಕೊಲಿಕ್ಕಪ್ಪ ಅಂದ್ರೆ ನಿಮ್ಮ ಒಂದು ಫೋನಾಗಿರುವಂಥ ಎಲ್ಲ ಫೋಟೋಗಳನ್ನ ಅವರು ಅವರ ಒಂದು ಮೊಬೈಲ್ದಾಗ ಆರಾಮಾಗಿ ನೋಡ್ತಾರೆ. ಅವು ಪರ್ಸ್ನಲ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಯಾವ್ದಾದ್ರು ಒಂದು ಡಾಕ್ಯುಮೆಂಟು ಆಗಿರ್ಬೋದು, ಏನೋ ಬೇಕಾದಾಗಿರ್ಬೋದು ಅದು. ಸೊ ಫ್ರೆಂಡ್ಸ್, ಅವುಗಳನ್ನ ಅವರಲ್ಲಿ ನೋಡಿಬಿಟ್ಟು ಅವ್ರ ಒಂದು ಮೊಬೈಲ್ದಾಗ ವಾಚ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಅದು ಹೆಂಗೆ ಏನು ಎಲ್ಲನೂ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಮತ್ತು ಅದಕ್ಕೆ ಪ್ರಾಬ್ಲಮ್ಮು ನಾ ತಿಳಿ ಸೊಲ್ಯೂಷನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ. ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಏನೋ ಪ್ರಶ್ನೆ ಇದ್ರೂ ಆದಷ್ಟು ಕಮೆಂಟ್ ಮಾಡಿರಿ, ಅದಕ್ಕೆ ನಾನು ವಿಡಿಯೋ ಮುಖಾಂತರ ಕ್ಲಾರಿಟಿ ತೊಗೊಂಬರ್ತೀನಿ. ಅಥವಾ ವಿಡಿಯೋ ಮಾಡುವಂಥ ಅವಶ್ಯಕತೆ ಇರಲಿಲ್ಲಪ್ಪ ಅಂದ್ರೆ ಅಲ್ಲೇ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ವಿಷಯಕ್ಕೆ ಬರೋನು, ತಡ ಮಾಡೋದು ಬೇಡ. ಮೊದಲಿಗೆ ಹೇಳ್ಬೇಕಂದ್ರೆ ನೀವು ನಿಮ್ಮ ಒಂದು google photos ಅನ್ನೋ ಒಂದು ಅಪ್ಲಿಕೇಶನ್ನ ಕೇಳೇ ಇರ್ತೀರಿ. ಅದ್ರ ನಿಮ್ಮ ಅಪ್ಲಿಕೇಶನ್ ಗೊತ್ತಿಲ್ಲಪ್ಪ ಅಂದ್ರೆ ನಾನು ನಿಮ್ಗೆ ಇಲ್ಲಿ ತೋರಿಸ್ ನೋಡ್ಬೋದು. ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ನಾ ಈಗ ಸರ್ಚ್ ಮಾಡ್ತೀನಿ. ಈ ಒಂದು ಅಪ್ಲಿಕೇಶನ್ ಐಕಾನ್ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾಕೈತಿ. ಇಲ್ಲಿ ನೋಡ್ಬೋದು google photos ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಏನು ನೋಡತ್ತಿರಲಿ, ಈ ಒಂದು ಅಪ್ಲಿಕೇಶನ್ದಾಗನ ನಾ ಹೇಳುವಂಥ ಒಂದು ಸೆಟ್ಟಿಂಗ್ಸ್ ನೀವು ಮಾಡ್ಕೋಬೇಕು. ಯಾವುದಪ್ಪ ಅಂತ ಹೇಳಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿರಿ. ಮೊದಲಿಗೆ google photos ಅನ್ನೋ ಒಂದು ಅಪ್ಲಿಕೇಶನ್ ನೀವು ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡಿರಿ. ನಾನು ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡತ್ನು, ಇಲ್ಲಿ ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಮೊದಲಿಗೆ ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ನಾನು ಆಲ್ರೆಡಿ ಎಲ್ಲ ನೋಡ್ಕೊಂಡಿದ್ನಿ, ನಂದ್ರೊಳಗೆ ಏನೋ ಪ್ರಾಬ್ಲಮ್ ಐತಿ ಅಂತೇಳಿ. ಅದಕ್ಕೆ ನಾನು ಅಲ್ಲಿ ಹೋಗಿ ನಿಂತಿತ್ತು ನನ್ನ ಒಂದು ಆ ಒಂದು ಅಪ್ಲಿಕೇಶನ್ ಸೆಟ್ಟಿಂಗ್ಸ್. ಈಗ ನಾನು ಪೂರಾ ಬ್ಯಾಕ್ ಬಂದನ. ಈಗ ಪೂರಾ ಬ್ಯಾಕ್ ಬಂದುಬಿಟ್ಟು ನಿಮಗೆ ತೋರ್ಸಾಕತ್ತ ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ನನ್ನ ಒಂದು ಗ್ಯಾಲರಿಯಾಗಿರುವಂಥ ಫೋಟೋಗಳು ಇವು. ಅಂದ್ರೆ ಈ ಒಂದು ಫೋಟೋಗಳು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಎಲ್ಲ ಫೋಟೋಗಳು ಇಲ್ಲಿ ನಾನು ಅಪ್ಲೋಡ್ ಆಗ್ಯಾವ. ಆಲ್ಮೋಸ್ಟ್ ಅಲ್ಲಿ ಗೂಗಲ್ದಾಗ ಎಲ್ಲ ಅಪ್ಲೋಡ್ ಆಗ್ಯಾವ ಫೋಟೋಗಳು. ಸೊ ಫ್ರೆಂಡ್ಸ್, ಇದ್ರೊಳಗೆ ಬಂದುಬಿಟ್ಟು ನಾ ಹೇಳೋ ಸೆಟ್ಟಿಂಗ್ಸ್ ಯಾವುದಪ್ಪ ಅಂದ್ರೆ, ನೀವು ಸಿಂಪಲ್ಲಾಗಿ ಲೈಬ್ರರಿ ಐತೆ ಒಂದು ಆಪ್ಷನ್ ಐತೆ ನೋಡ್ಬೋದು. ಇಲ್ಲಿ ಕೆಳಗೆ ಪೂರಾ ಕೆಳಗೆ ಬರ್ರಿ, ಅಲ್ಲಿ ಲೈಬ್ರರಿ ಐತೆ ಒಂದು ಆಪ್ಷನ್ ಕೊಟ್ಟಾನು. ಆ ಒಂದು ಆಪ್ಷನ್ ಅಂತೇಳಿ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೀವು ಮ್ಯಾಲೆ ನೋಡ್ಬೋದು, ಅಲ್ಲಿ ಒಂದು ಮನುಷ್ಯಂದು ಐಕಾನ್ ಕೊಟ್ಟಾನ ಒಂದು. ಆ ಒಂದು ಐಕಾನ್ ಆ ಒಂದು ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅದ್ರ ಮಗ್ಲ ಒಂದು ಪ್ಲಸ್ ಐಕಾನ್ ಬರ್ತೈತಿ. ಆ ಮನುಷ್ಯನ ಐಕಾನ್ ಮಗ್ಲ ಒಂದು ಪ್ಲಸ್ ಐಕಾನ್ ಬರ್ತೈತಿ. ಸಾರಿ, ಆಗಲೇ ಮನುಷ್ಯನ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ನಿ, ಆಗ ಗೊತ್ತಾಗಲಿಲ್ಲ. ಈಗ ಪ್ಲಸ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಶೇರ್ ವಿತ್ ಎ ಪಾರ್ಟ್ನರ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ, ಕರೆಕ್ಟಾಗಿ ತಿಳ್ಕೊರಿ, ಶೇರ್ ವಿತ್ ಎ ಪಾರ್ಟ್ನರ್ ಅಂತ ಕೊಟ್ಟಿರ್ತಾನೆ. ಆ ಒಂದು ಆಪ್ಷನ್ ಇಲ್ಲಿ ಪೂರ್ತಿ ಕೆಳಗಿರ್ತೈತಿ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಕೇಸಿಂದ ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸೆಲೆಕ್ಟ್ ಪಾರ್ಟ್ನರ್ ಅಂತ ಕೊಟ್ಟಿರ್ತಾನೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕು. ಮತ್ತು ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಕೇಸಿಂದ ಸೊ ಫ್ರೆಂಡ್ಸ, ಈ ಒಂದು ಸೆಟ್ಟಿಂಗ್ಸ್ ಭಾಳ ಇಂಪಾರ್ಟೆಂಟ್. ಇಲ್ಲಿ ನೀವು ಯಾರ ಒಂದು ಇಮೇಲ್ I D ಹಾಕ್ತಿರ್ಲೆ, ಇಲ್ಲಿ ನೀವು ಯಾರ ಒಂದು ಇಮೇಲ್ I D ಹಾಕ್ತೀರಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳು ಏನಾರು ಯಾರ್ದಾರು ಒಬ್ರು ಇಮೇಲ್ I ಡಿಲಿ ಆ್ಯಡ್ ಮಾಡಿದ್ರಪ್ಪ ಅಂದ್ರೆ, ಅಥವಾ ಅವ್ರದ್ದು ಒಂದು ಇಮೇಲ್ I ಡಿನ ಅವ್ರು ಏನಾರು ಇಲ್ಲಿ ಆ್ಯಡ್ ಮಾಡಿದ್ರಪ್ಪ ಅಂದ್ರೆ, ಆಟೋಮೆಟಿಕ್ಲಿ ನೀವು ಇಲ್ಲಿ ಏನು ಸ್ಟಾಪ್ ಮಾಡಬೇಕು, ಹೈಡ್ ಮಾಡಬೇಕು, ನಿಮ್ಮ ಒಂದು ಫೋಟೋಸ್ಗಳು ಅವ್ರಿಗೆ ಹೋಗಲ್ದಂಗೆ ನೀವು ಇಲ್ಲಿ ತಡಿಬೇಕು. ಆ ಒಂದು ಆಪ್ಷನ್ ಇರ್ತೈತಿ, ರಿಮೂವ್ ಸಕಾರ ಮಾಡ್ಬೋದು. ಸೊ ಫ್ರೆಂಡ್ಸ, ಕರೆಕ್ಟಾಗಿ ತಿಳ್ಕೊಂಬಿಡ್ರಿ, ಇಲ್ಲಿ ಏನೂ ಅವಶ್ಯಕತೆ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಹೇಳಿದಂಗೆ ನೀವು ನೀವು ಯಾರ್ದಾರು ಒಬ್ಬರು ಇಮೇಲ್ I D ಇಲ್ಲಿ ಇತ್ತಪ್ಪ ಅಂದ್ರೆ ಅದನ್ನು ನೀವು ಇಲ್ಲಿ ರಿಮೂವ್ ಮಾಡಬೇಕು. ರಿಮೂವ್ ಮಾಡೋದು ನಿಮಗೆ ಈ ದೊಡ್ಡ ಏನು ಇದಿರೋದಿಲ್ಲ, ಡಿಫಿಕಲ್ಟ್ ಏನು ಇರೋದಿಲ್ಲ. ಅಲ್ಲಿ ಸಿಂಪಲಾಗಿ ಕೊಟ್ಟಿರ್ತಾನೋ ಅದನ್ನ ನೀವು ತೆಗೆದು ಹಾಕ್ಬೇಕು ಅಲ್ಲಿ. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ ಇಷ್ಟ. ಮತ್ತು ಈ ಒಂದು ಸೆಟ್ಟಿಂಗ್ಸ್ ಏನಾದ್ರು ನಿಮ್ಮ ಮೊಬೈಲ್ದಾಗ ಯಾವ್ದಾದ್ರು ಇಮೇಲ್ I ಡಿಯಲ್ಲಿ ಬಂದು ಆ್ಯಡ್ ಆಗಿತ್ತಪ್ಪ ಅಂದ್ರೆ ನೀವು ರಿಮೂವ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ, ಈ ಒಂದು ಟಾಪಿಕ್, ಈ ಒಂದು ಅಪ್ಡೇಟ್ ಇಷ್ಟ ಆಗೈತೆ ತಿಳ್ಕೊಂಡು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಾಕತ್ತನು. ಇದೇ ಥರ ಬೆಸ್ಟ್ trick and tips ಯಾರನ್ನೋ ಆ್ಯಂಡ್ರಾಯ್ಡ್ ಒಳಗೆ ಆಗಿರ್ಬೋದು, ಏನೋ ಟೆಕ್ನಿಕಲ್ ಫೀಲ್ಡ್ ಒಳಗೆ ಬಂದು ಯಾವುದೋ ಅಪ್ಲಿಕೇಶನ್ ಆಗಿರ್ಬೋದು, ಅರ್ನಿಂಗ್ ರಿಲೇಟೆಡ್ ಕಂಟೆಂಟ್ ಆಗಿರ್ಬೋದು, ಏನೋ ಒಂದು ಬೇಕಂದ್ರೂ ಕಮೆಂಟ್ ಮಾಡಿರಿ, ಆದಷ್ಟು ವಿಡಿಯೋಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಮ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.